ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾನು ಕೂಡ ಆರಾಮದ ನೋಡ್ರಿ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡೋದೈತಿ. ಚಲೋ ಭಾಳ ಐತ್ರಿ ರೆಸಿಪಿ ರೀ. ಅದು ಯಾವ ರೆಸಿಪಿ, ಹೆಂಗೆ ಮಾಡೋದು, ಹೆಂಗಿಲ್ಲ ಅಂತಂದು ನೋಡೋಣ. ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ.
ಸಪೋರ್ಟ್ ಮಾಡಿರಿ.
ಚಪಾತಿ ತತ್ತಿ ಸ್ನ್ಯಾಕ್ಸ್ ಮಾಡೀವ್ರಿ. ಆ ಚಪಾತಿ ತತ್ತಿ ಸ್ನ್ಯಾಕ್ಸ್ ಜೊತೆ ಏನೈತ್ರಲ್ಲ, ಟೊಮೆಟೊ ಸಾಸ್ ಹಾಕೊಂಡು ತಿಂದೀವಿ ಅಂದ್ರೆ ರೀ ಭಾರಿ ರುಚಿ ಆತತ್ರಿ, ಮಸ್ತ್ ಆತೈತಿ. ನೀವು ಕೂಡ ಟ್ರೈ ಮಾಡಿರಿ.
ಈಗ ನೋಡ್ರಿ, ನಾನು ಗೋಧಿ ಹಿಟ್ಟನ್ನು ತೊಗೊಂಡೆ ನೋಡ್ರಿ. ಅದನ್ನು ನಾನು ಚಾನಿಸ್ ಇಟ್ಟೀನಿ ರೀ, ಮುಂಚೆನ ಚಾನ್ಸ್ಕೊಂಡು ತೊಗೊಂಡೆ ನೋಡ್ರಿ. ಇವಾಗ ನಮ್ಗೆ ಎಷ್ಟು ಅದೈತ್ಲೆ ಅಷ್ಟು ಸ್ನ್ಯಾಕ್ಸ್ ಮಾಡ್ಲಕ್ಕ ನಾನು ಗೋಧಿ ಹಿಟ್ಟು ತೊಗೊಂಡನು. ಒಂದು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ನೀವು ಜಾಸ್ತಿ ಹಿಟ್ಟು ತೊಗೊಂಡು ಮಾಡ್ಬೋದು. ನಮಗೆ ಎಷ್ಟು ಅದೈತ್ಲೆ ಅಷ್ಟು ಹಿಟ್ಟು ತೊಗೊಂಡಿನಿ ರೀ ನಾನು. ಇವಾಗ ಹಿಟ್ಟು ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ನೀರು ಒಮ್ಮೆ ಹಾಕಿ ಕಲಿಸ್ಬೇಡ್ರಿ. ಅಂದ್ರೆ ನಮಗೆ ಎಷ್ಟು ಹಿಟ್ಟು ಗಟ್ಟಿ ಬೇಕು, ಯಾವ ಥರ ಬೇಕಂತ ಅಂದ್ಕೇಸಿಂದ ಒಂದು ಮೀಡಿಯಮ್ ಹಿಟ್ಟು ಈ ಥರ ನೋಡ್ರಿ, ಈ ಥರ ನಾದಿ ನಾನು. ನೀವು ಕೂಡ ಇದೇ ಥರ ನಾದ್ರಿ. ಯಾಕಂದ್ರೆ ಭಾಳ ಗಟ್ಟಿ ಮಾಡಕ್ಕೆ ಹೋಗ್ಬೇಡ್ರಿ. ಗಟ್ಟಿ ಮಾಡ್ತಂದ್ರೆ ಸ್ನ್ಯಾಕ್ಸ್ ಮಾಡ್ಲಕ್ಕ ಸ್ವಲ್ಪ ಇದನ್ನ ಆಕತಿ. ಇವಾಗ ನೋಡ್ರಿ, ಒಂದು 5 ನಿಮಿಷ ನಾನು ಪ್ಲೇಟ್ ಮುಚ್ಚಿಟ್ಟಿದ್ನಿ. ಇವಾಗ ನೋಡ್ರಿ, ಎಷ್ಟು ಮೆತ್ತಗಾಗೈತಿ ಹಿಟ್ಟ. ಅಂದ್ರೆ ಹೋಳ್ಗೆ ಹಿಟ್ಟಿನ ಗತ್ಲೆ ಆಗ್ಬೇಕ್ರಿ ಅದು. ನೋಡ್ರಿ, ಈ ಥರ ನಾವು ಮುಂಚೆ ಉಳ್ಳಿ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಉಳ್ಳಿ ಯಾಕಪ್ಪ ಅಂತಂದ್ರೆ ಇವಾಗ ನಾನು ಚಪಾತಿ ಯಾವ ಥರ ತೀಡ್ತಾರಲ್ಲ ಅದೇ ಥರ ನಾನು ಇವಾಗ ಚಪಾತಿ ತೀಡಕ್ಕಿದನ್ ರೀ. ನಿಮ್ಮ ಕೈಗೆ ಹಿಟ್ಟು ಹತ್ತಿತ್ತಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬಹುದು. ಇವಾಗ ನೋಡ್ರಿ, ಈ ಥರ ಹಿಟ್ಟು ಹಚ್ಚಿ ಇವಾಗ ನೋಡ್ರಿ ಈ ಥರ ಲಟ್ಟಿಸ್ಬೇಕು. ಇವಾಗ ನೋಡ್ರಿ, ಲಟ್ಟಿಸ್ಲಾಕತ್ತೀನಿ ನಾನು.
ಚಲೋ ತಂಗಿ ಏನೈತ್ರಲ್ಲ ಗುಂಡಂಗಿ ಲಟ್ಸ್ಕೋಬೇಕ್ರಿ. ನೋಡಿ, ಈ ರೀತಿ ಚಲೋ ತಂಗಿ ಲಟ್ಸ್ಕೋಬೇಕು. ಲಟ್ಸೋದು ಆಯ್ತು ನೋಡ್ರಿ. ಈಗ ನೋಡಿ,
ಇವಾಗ ನೋಡ್ರಿ, ಒಂದು ತತ್ತಿ ತೊಗೊಂಡೇನ್ರಿ ನಾ. ತತ್ತಿ ಅಂದ್ರೆ ಒಂದು ಮೊಟ್ಟೆ ತೊಗೊಂಡೇನ್ರಿ. ಇವಾಗ ನೋಡ್ರಿ, ಆ ತತ್ತಿಯನ್ನು ಒಂದು ಸ್ವಲ್ಪ ಹಿಂಗೆ ಥರ ಒಡೆದ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಖಾರ ಉಪ್ಪು ಎರಡೂ ಹಾಕಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಆಮೇಲೆ ನಾನು ಮಸಾಲೆ ಹಾಕಿನೂ ಸ್ವಲ್ಪ ತೆವೆಕಾಯಿ ಎಣ್ಣೆ ಹಚ್ಚಿ ನೋಡ್ರಿ. ತೆವೆನೂ ಕಾದೈತಿ. ಇವಾಗ ನೋಡ್ರಿ, ನಾನು ಮುಂಚೆ ಇವಾಗ ನಾನು ಚಪಾತಿ ಹಾಕ್ಲತ್ತೀನಿ ನೋಡ್ರಿ. ಚಪಾತಿ ಹಾಕಿ ಏನು ಮಾಡ್ತಾರಪ್ಪ ಅಂತಂದ್ರೆ ಇವಾಗ ನೋಡ್ರಿ, ನಾನು ತತ್ತಿ
ಇಲ್ಲಿ ನೋಡ್ರಿ, ತತ್ತಿ ಹೊಡೆದಿದ್ದ ತತ್ತಿ ಹಾಕಿವಿ ನೋಡ್ರಿ. ಯಾಕಂದ್ರೆ ಚಪಾತಿ ಹಾಕಿದ ಕೂಡಲೇ ತತ್ತಿ ಹಾಕಬೇಕ್ರಿ. ಒಂದು ಸ್ವಲ್ಪ ತಡ ಮಾಡಬಾರ್ದ್ರಿ ಅದು. ಆಗಿಂದಾಗ ಹಾಕ್ಬೇಕ್ರಿ ಅದು ಚಪಾತಿ ಹಾಕಿದ ಕೂಡಲೇ ತತ್ತಿನ. ನೋಡಿ, ಈ ರೀತಿ ಮಡ್ಸ್ಕೋಬೇಕ್ರಿ ಚಪಾತಿನ. ಸ್ನ್ಯಾಕ್ಸ್ ರೆಡಿ ಮಾಡ್ಕೋಬೇಕಾದ್ರೆ ಈ ರೀತಿ ಮಡ್ಸ್ಕೋಬೇಕು ನೋಡ್ರಿ. ಮಡಿಚಿ ಏನಂದ್ರೆ ತಿರುವಿ ಹಾಕೋದ್ರಿ ಈ ರೀತಿ. ಒಂದು 2 3 4 ಸಲ ಇರ್ತಲ್ಲ ತಿರುವಿ ಹಾಕ್ಬೇಕ್ರಿ. ಚಲೋ ತಂಗಿ ಇದು ಬೇಯ್ಬೇಕಲ್ರಿ. ಚಪಾತಿ ಚಲೋ ತಂಗಿ ಹುರ್ಕೋಬೇಕ್ರಿ. ನೋಡ್ರಿ, ಎಷ್ಟು ಮಸ್ತ್ ಹುರ್ದೈತೆ ನೋಡ್ರಿ ಚಪಾತಿ. ಈ ರೀತಿ ಚಲೋ ತಂಗಿ ನಾವು ಚಪಾತಿನ ಹುರ್ಕೋಬೇಕ್ರಿ.
ನೋಡಿರಿ ಎಷ್ಟು ಚಂದ ಆಗೈತೆ ನೋಡಿರಿ, ಎಷ್ಟು ಚಂದ ಹುರಿದೈತೆ ನೋಡಿರಿ ಇದು. ಇನ್ನೇನೈತ್ರಲ್ಲ ಕೆಳಗೆ ತೆಗಿಯೋಣ್ರಿ ಇದನ್ನು. ನೋಡಿರಿ, ಇದೇ ಥರ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿರಿ, ಇಲ್ಲಿ ಇನ್ನೂ ಕೂಡ ಇನ್ನೊಂದು ಚಪಾತಿ ಕೂಡ ಮಾಡಿಟ್ಟಿವಿ ನೋಡಿರಿ. ಇನ್ನು ಎಣ್ಣೆ ಹಚ್ಚಿ ಏನಂತಿರ್ಲಿ ತೆವೆಕ ಹಾಕೋದ್ರಿ ಇದನ್ನು. ತೆವೆಗೆ ಹಾಕಿದ ಕೂಡಲೇ ಮತ್ತೆ ಏನಂತಿಲ್ಲ ತತ್ತಿ ಹೊಡೆದ ಮತ್ತೆ ಅದ್ರ ಮೇಲೆ ಹಾಕೋದ್ರಿ. ಸೇಮ್ ಅದೇ ರೀತಿ ಮಾಡೋದ್ರಿ ನೋಡಿರಿ. ಈ ರೀತಿ ಹಾಕಿ ಅಗಲು ಮಾಡ್ಕೊಂಡು ಏನಂತಿರ್ಲಿ ಬರಾಬರ ಮಡಚ್ಕೊಳ್ಳೋದ್ರಿ ಇದನ್ನು. ತಡ ಮಾಡಂಗಿಲ್ಲ ನೋಡಿರಿ ಮಡ್ಚಾಕ, ಅವಸರ್ಲೆ ಮಡಚ್ಕೋಬೇಕ್ರಿ. ಮಡಿಚಿ ಏನೈತ್ಲೆ ತಿರುವಿ ಹಾಕಿಬಿಡೋದ್ರಿ ಒಂದು ಸ್ವಲ್ಪ ಬೆಂದ ಮೇಲೆ, ಅಂದ್ರೆ ಹುರಿದ ಮೇಲೆ ನೋಡಿರಿ. ಈ ರೀತಿ ತಿರುವಿ ಹಾಕೋದ್ರಿ. ಈ ಸ್ನ್ಯಾಕ್ಸ್ ಏನಂತಾರಲ್ಲ ಭಾರಿ ರುಚಿ ಹತ್ತತ್ರಿ ಮತ್ತು ಮಸ್ತು ಕೂಡ ಹತ್ತೈತಿ. ಯಾಕಂದ್ರೆ ಕೆಲವು ಮಕ್ಕಳು ಏನು ಮಾಡ್ತಿರ್ತಾವ, ಚಪಾತಿ ತಿನ್ಲಾಕ ವಾಲಿತಿರ್ತಾರೆ. ಈ ರೀತಿ ನಾವು ತತ್ತಿ ಹೊಡೆದ ಹಾಕಿ ಮಾಡಿ ಕೊಟ್ಟಿವಿ ತಿಳ್ಕೊರಿ ನೀವು ಸ್ನ್ಯಾಕ್ಸ ಭಾರಿ ರುಚಿ ಹತ್ತೈತಿ ಮತ್ತು ಊಟ ಕೂಡ ಚಲೋ ಮಾಡ್ತಾರೆ ಮಕ್ಕಳೆಲ್ಲ. ಮಕ್ಕಳಿಗೋಸ್ಕರನ ಇದು ಮಾಡಿದಂಥ ಸ್ನ್ಯಾಕ್ಸ್ ರೀ ಇದು.
ನೋಡಿ ಫ್ರೆಂಡ್ಸ್, ಇವಾಗ ಯಾವ ಥರ ಕಾಣ್ಲತ್ತಂದ್ರೆ ಪಾಕೆಟ್ ಇರುತ್ತಿಲ್ಲ, ಪಾಕೆಟ್ ಥರ ಕಾಣ್ಲತ್ತಾವು. ಇವಾಗ ನೋಡ್ರಿ ಸ್ನ್ಯಾಕ್ಸ ಒಟ್ಟು ರೆಡಿ ಆಗ್ಯಾವ ನೋಡ್ರಿ. ಈಗ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಭಾರಿ ಆಗ್ಯಾವು. ಈ ಥರ ಫ್ರೈ ಮಸ್ತ್ ಫ್ರೈ ಆಗ್ಯಾವ ನೋಡ್ರಿ.
ನೋಡ್ರಿ, ಇದನ್ನ ಏನಂತಿಲ್ಲ ನಾವು ಸ್ವಲ್ಪ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಾನು ನಿಮಗೆ ರೀ. ನೋಡ್ರಿ, ಇಲ್ಲಿ ಕಟ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಕಟ್ ಮಾಡಿದೀವಿ ನೋಡ್ರಿ. ಒಳಗಡೆ ಏನಂತಾರೆ ತತ್ತಿ ಇರ್ತೈತಿ, ಅಗದಿ ರುಚಿ ಆಗ್ತೈತಿ ತಿನ್ಲಾಕ. ಈ ನೋಡ್ರಿ, ಈ ಸ್ನ್ಯಾಕ್ಸ್ ರೆಸಿಪಿ ಅಂತ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು.